ಅಂಡ್ ಎಲ್ರಿಗೂ ನಮಸ್ಕಾರ. ಅಂಡ್ ಕ್ಷಮೆ ಇರ್ಲಿ, ನಾನು ಕೆಳಗಡೆ ಇಂಟರ್ವ್ಯೂ ಕೊಡ್ತಿರೋದ್ರಿಂದ ಸ್ವಲ್ಪ ಡಿಲೇ ಆಯ್ತು. As you all know, Sanju weds Geetha part 2 January 10th release ಆಗ್ತದೆ ಸಿನಿಮಾ. ತುಂಬಾ ಚೆನ್ನಾಗಿ ಮೂಡ್ ಬಂದಿರುವಂತ ಸಿನಿಮಾ, ಒಳ್ಳೆ ಕತೆ ಇರುವಂತ ಸಿನಿಮಾ, ಸೂಪರ್ ಟೆಕ್ನಿಷಿಯನ್ಸ್ ಇರುವಂತ ಸಿನಿಮಾ, ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿರುವಂತ ಸಿನಿಮಾ ಅಂಡ್ ಒಳ್ಳೆ ವಿಜುವಲ್ಸ್ ಇರುವಂತ cinema. It's musical film. I think ಎಲ್ಲ ಎಲ್ಲ ಇದೆ ಈ ಸಿನಿಮಾದಲ್ಲಿ. It's a package ಅಂತ ಹೇಳ್ಬೋದು. ತುಂಬಾನೇ ಇಮೋಷನಲ್ ಆಗಿ ಕೆಲವೊಂದ್ ಕಡೆ ತುಂಬಾ ನಗ್ತೀರಾ, ಕೆಲವೊಂದ್ ಕಡೆ ಅಳು ಬರುವಂತ ಸಿಚುಯೇಷನ್ಸ್ ಇದೆ, ಇನ್ ಕೆಲವೊಂದ್ ಕಡೆ ಇಷ್ಟಪಡುವಂತ ವ್ಯಕ್ತಿಗಳಾಗಿರ್ಬೋದು, ಅವ್ರ ಮೇಲೆ ಇನ್ನೂ ಬಹಳಷ್ಟು ಮರ್ಯಾದೆ ಹಾಗೆ ಪ್ರೀತಿ ಹುಟ್ಟತ್ತೆ ಸಿನಿಮಾ ನೋಡ್ತಾ ನೋಡ್ತಾ ನೋಡ್ತಾ. ಸೊ ಒಂದಂತೂ ನಾನು ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡ್ದಂತ ಒಂದು ವಿಷಯ, ಸಂಬಂಧಕ್ಕೆ ತುಂಬಾನೇ ಇಂಪಾರ್ಟೆನ್ಸ್ ಕೊಟ್ಟಿರುವಂತ ಒಂದು ಸಿನಿಮಾ ಸಂಜು ಮತ್ತೆ Geetha. So it's very nice. ನನಗೆ ತುಂಬಾ ಖುಷಿ ಇದೆ ಈ ಸಿನಿಮಾದಲ್ಲಿ ನಾನ್ ಭಾಗಿಯಾಗಿರೋದು. ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನನಗೆ director sir. So very thankful to him. And ಇಡೀ ಟೀಮ್ಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಎಲ್ರಿಗೂ ತುಂಬಾ ಚೆನ್ನಾಗಾಗ್ಲಿ ಸಿನಿಮಾ. January 10th release ಆಗ್ತಿದೆ. ಅಂಡ್ ನಾನ್ ನಿಮ್ ಎಲ್ರಿಗೂ ಫಸ್ಟ್ ಆಫ್ ಆಲ್ thanks ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಅಪ್ಡೇಟ್ಸ್ ಆದ್ರೂನು ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡಿ ಅದನ್ನ ಪ್ರತಿಯೊಬ್ಬರಿಗೂ ರೀಚ್ ಮಾಡಿಸೋದಕ್ಕೆ. ಅಂಡ್ ಈಗಲೂ ಕೂಡ I just request ಎಲ್ರಿಗೂ, ಸಿನಿಮಾ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ಸ್ ಇದ್ರು ದಯವಿಟ್ಟು ನಿಮ್ಮ ಕಡೆಯಿಂದ ಒಂದ್ ಸ್ವಲ್ಪ ಎಫರ್ಟ್ ಎಲ್ರಿಗೂ ತಿಳಿಸೋ ತರ ಮಾಡ್ಕೊಡಿ. ಅಂಡ್ ಸಿನಿಮಾ ರಿಲೀಸ್ ಆದಾಗ ಸಿನಿಮಾನ ನೋಡಿ ಹಾನೆಸ್ಟ್ ರಿವ್ಯೂಸ್ ತಿಳಿಸಿ. ಸಿನಿಮಾ ಎಲ್ಲೂ ಕೂಡ ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ ಯಾವ ವಿಷಯದಲ್ಲೂ. ನಿಮ್ಮ ನಿಮ್ಮ ಇಂಡಿವಿಜುವಲ್ ಪರ್ಸೆಪ್ಷನ್ ಅಲ್ಲಿ ನೀವು ನೋಡ್ಕೊಂಡು ಏ ಸಿನಿಮಾ ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ನೀನ್ ಹೋಗ್ ಸಿನಿಮಾ ನೋಡ್ಕೊಂಡ್ ಬಾ, ಆಮೇಲೆ ನನಗೆ ಹೇಳಿ ನಿಂಗೆ ಇಷ್ಟ ಆಯ್ತಾ ಇಲ್ವಾ ಅನ್ನೋ ಒಂದು ಮಾತು ಹೇಳಿ, ಇಷ್ಟು ಸಾಕು. Thank you.
Madam.
Hello.
ಈ ಸಿನಿಮಾದಲ್ಲಿ ನೀವು ಸಿಂಗರ್ ಆಗಿರ್ತೀರಾ ಹೇಗೆ ಅಂತ ಗಿಟಾರ್ ಬಾರಿಸಿದ್ದೀರಾ, ಹಾಡು ಹೇಳಿದ್ದೀರಾ. ಸೊ ಆಕ್ಚುಲಿ ಏನಾಗಿರ್ತೀರಾ? ಆ ಗಿಟಾರ್ ಪ್ಲೇ ಮಾಡಿದ್ದು, ಹಾಡು ಹೇಳಿದಿಲ್ಲ, ಹೆಂಗಿದ್ದೀರಾ?
Music director. ಅಲ್ಲ, ಆಕ್ಚುಲಿ ಯಾ, ಅದು ಇನ್ಫ್ಯಾಕ್ಟ್ ಅದು ಹಲವಾರು ಜನ ಕೇಳಿದಾರೆ ನನ್ಗೆ ಆ ಪ್ರಶ್ನೆ, ನೀವೇನ್ ಸಿಂಗರ್ ಆ ಸಿನಿಮಾದಲ್ಲಿ ಅಂತ. ಆಕ್ಚುಲಿ ಇಲ್ಲ, ಒಂದಷ್ಟು ಇನ್ಸ್ಟ್ರೂಮೆಂಟ್ಸ್ ನ ಪ್ಲೇ ಮಾಡುವಷ್ಟು ಸ್ವಲ್ಪ ನಾಲೆಜ್ ಇರುತ್ತೆ ನನಗೆ ಸಿನಿಮಾದಲ್ಲಿ.
ಒಂದ್ ನಿಮಿಷ. She is a very good singer, very good singer.
ಇನ್ನೊಂದೆರಡು ಲೈನ್ ಹಾಡಿ ಮೇಡಮ್.
ಇಲ್ಲ.
Please.
ಮುಂದೆ ತುಂಬಾ
ಇಲ್ಲ, ಹಾಡೋ ಟೈಮ್ ಅಂತ ಬಂದಾಗ ಖಂಡಿತವಾಗ್ಲೂ ಸಿನಿಮಾಗೆ ಹಾಡ್ತೀನಿ. ಹಾಡ್ಬೇಕು ಅನ್ನೋ ಒಂದು ಆಸೆ ಇದೆ. Will see, ಓಕೆನಾ? ಸೊ ಹಾಗೆ ಆತರ ಒಂದು ಸೀಕ್ವೆನ್ಸ್ ಬಂದಾಗ ನನಗೆ ಯಾಕೆ ಗಿಟಾರ್ ಪ್ಲೇ ಮಾಡಿ ನಾವು ಈ ಶಾಟ್ ನ ಕಂಪೋಸ್ ಮಾಡಬಾರ್ದು ಅಂದಾಗ we just thought of it. ಹಾಗೆ ಮಾಡಿರುವಂತದ್ದು. ಅದ್ರಲ್ಲಿ ಏನಾದ್ರು ಪ್ಲೇ ಮಾಡೋದ್ರಲ್ಲಿ ತಪ್ಪಿದ್ರೆ ದಯವಿಟ್ಟು ಅದಕ್ಕೂ ಕ್ಷಮಿಸಿ. I am not a professional guitarist. ನನಗೆ ಕೇಳಿ ನೋಡಿ ಮಾಡಿ ಯೂಟ್ಯೂಬ್ ಅಲ್ಲಿ, ಎಸ್, ಯೂಟ್ಯೂಬ್ ಅಲ್ಲಿ ನೋಡಿ ತಿಳ್ಕೊಂಡು ಪ್ಲೇ ಮಾಡಿರೋವಂಥದ್ದು. ಸೊ ಯಾ, ಹಾಗೆ.
ಮೇಡಮ್, ಸಂಜು ವೆಡ್ಸ್ ಗೀತಾ.
ಜಾನಿ ಮೇರಾ ನಾಮ್ ಪ್ರೀತಿ ಮೇರಾ ಕಾಮ್ ಆದ್ಮೇಲೆ ಜಾನಿ ಜಾನಿ ಎಸ್ ಪಾಪ ಅಂದ್ರೆ ರಮ್ಯಾ ಅವರ ಆದ್ಮೇಲೆ rachita ram, ಮತ್ತೆ ಇದ್ರಲ್ಲೂ ಕೂಡ ಸಂಜು ವೆಡ್ಸ್ ಗೀತಾ 1 ಆದ್ಮೇಲೆ sanju weds Geeta 2 ಅಲ್ಲಿ rachita ram. ಹೇಗೆ ರಮ್ಯಾ ಅವ್ರನ್ನ ರಿಪ್ಲೇಸ್ ಮಾಡ್ತಿದ್ದಾರೆ?
ತಡಿಯಪ್ಪ, ಈಗ ನಾನ್ ರಮ್ಯಾ MP ಅಲ್ವಲ್ಲಪ್ಪ, ನೆಕ್ಸ್ಟ್ MP.
ಏನೇನ್ ಹೇಳಿ?
ಕ್ಷೇತ್ರ ಡಿಸೈಡ್ ಆಗಿಲ್ಲ, ತಡಿಯಪ್ಪ.
ಅದವ್ರು ಹೇಳಿದ್ದು, ಇದು ನನ್ನ ಮಾತಲ್ಲ ಇದು. ಇಲ್ಲಿ ಯಾರನ್ನು ಯಾರು ರಿಪ್ಲೇಸ್ ಮಾಡೋದಕ್ಕೆ ಆಗಲ್ಲ. ಅದು ಸಿ, ಎಲ್ಲಾ ಆರ್ಟಿಸ್ಟ್ಗೂ, ಅದು ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಅವ್ರದೇ ಆದಂತ ಯೂನಿಕ್ ಸ್ಟೈಲ್ ಇರುತ್ತೆ, ಆಟಿಟ್ಯೂಡ್ ಇರುತ್ತೆ ಸ್ಕ್ರೀನ್ ಮೇಲೆ. ಸೊ ರಿಪ್ಲೇಸ್ ಮಾಡೋಕ್ ಯಾರಿಂದ ಯಾರು ಆಗೋಕ್ ಸಾಧ್ಯ ಇಲ್ಲ. So she ruled when she was in the industry, so it's not that I am ruling ಅಂತ ಇಲ್ಲ. ಈ ಟೈಮ್ ಅಲ್ಲಿ it's like I am very much happy and ಖುಷಿ ಏನು ಅಂದ್ರೆ ಅವರ ಸಿನಿಮಾ ಸೀಕ್ವಲ್ ಎಲ್ಲ ನನಗ್ ಬರ್ತಿರುವಂತದ್ದು. I am very happy about it.